ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಜನವರಿ ಮೂವತ್ತು ಎರಡ್ ಸಾವಿರದ ಇಪ್ಪತ್ತಾರರಂದು mysuru ಬಿಜೆಪಿ ಕಚೇರಿಯಲ್ಲಿ ಬಿಜೆಪಿ ಹಿಂದುಳಿದ ವರ್ಗಗಳ ಮೋರ್ಚಾ ರಾಜ್ಯಾಧ್ಯಕ್ಷ ರಘು ಆರ್ ಕೌಟಿಲ್ಯ, ಬಿಜೆಪಿ ನಗರಾಧ್ಯಕ್ಷ ಎಲ್ ನಾಗೇಂದ್ರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಸಂದೇಶ್ ಸ್ವಾಮಿ, ಬಿಜೆಪಿ ಅಧ್ಯಕ್ಷ ಕುಮ್ರಳ್ಳಿ ಸುಬ್ಬಣ್ಣ, ಮಿರ್ಲೆ ಶ್ರೀನಿವಾಸ್ ಗೌಡ, ವಕ್ತಾರ ಮೋಹನ್, ಮಾಧ್ಯಮ ವಕ್ತಾರ ಮಹೇಶ್ ರಾಜ ಅರಸ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಬಹುಶಃ ಎರಡು ಸಾವಿರದ ಇಪ್ಪತ್ತ ನಾಲ್ಕು KARNATAKA ರಾಜ್ಯ ಕಂಡಂಥ ಒಂದು ಬಹುದೊಡ್ಡ ಹಗರಣ, ಮೂಡಾದ ನಿವೇಶನಗಳು. ಈವರೆಗೂ ನಿಖರವಾಗಿ ಅಳತೆ ಎಷ್ಟು ನಿವೇಶನ ಲೂಟಿಯಾಗಿದೆ ಅಂತ ಲೆಕ್ಕ ಸಿಕ್ಕಿಲ್ಲ. ಐದು ಸಾವಿರಕ್ಕೂ ಹೆಚ್ಚು ಅಂತ ಅಂದಾಜು ಮಾಡಲಾಗ್ತಾ ಇದೆ. ಆ ನಿವೇಶನಗಳ ಲೂಟಿಕೋರತನ KARNATAKAದ ಚರಿತ್ರೆಯಲ್ಲಿ ಒಂದು ಕರಾಳ ಅಧ್ಯಾಯ. ಅದು ಯಾರು ಮಾಡಿದ್ರು, ಯಾರ್ಯಾರು ಮಾಡಿದ್ರು, ಯಾಕಾಕ್ ಮಾಡಿದ್ರು ಅನ್ನೋದಕ್ಕಿಂತ ಲಕ್ಷಾಂತರ ಜನ ನಿವೇಶನಾಕಾಂಕ್ಷಿಗಳು ಪ್ರಾಧಿಕಾರಕ್ಕೆ ನಿವೇಶನಕ್ಕಾಗಿ ಅರ್ಜಿ ಗುಜರಾಯಿಸಿ ಹತ್ತಾರು ವರ್ಷ ಕಳೆದಿದ್ರು ಕೂಡ ಈ ನಿವೇಶನಗಳನ್ನು ಆಡುವಾಗಲೇ ಬೇಲಿಯೇ ಎದ್ದು ಹೊಲ ಮೈದಂತೆ ಈ ನಿವೇಶನಗಳನ್ನು ಲೂಟಿಯಾಯಿತು. ಇದನ್ನು ಭಾರತೀಯ ಜನತಾ ಪಾರ್ಟಿ ಅತ್ಯಂತ ಗಂಭೀರವಾಗಿ ತೆಗೆದುಕೊಂಡು ಹೋರಾಟ ಆರಂಭಿಸಿ ಒಂದು ಚಾರಿತ್ರಿಕವಾದಂಥ ಸನ್ಮಾನ್ಯ ವಿಜೇಂದ್ರ ಅವರ ನೇತೃತ್ವದಲ್ಲಿ ಒಂದು ಚಾರಿತ್ರಿಕವಾದಂಥ mysuru ಚಲೋ ಅಂತಕ್ಕಂಥ ಒಂದು ದೊಡ್ಡ ಆಂದೋಲನ ಆಯಿತು ಅನ್ನೋದು ತಮ್ಮ ಗಮನಕ್ಕೆ ಬಂದಿದೆ. ಪ್ರಸ್ತುತ ವ್ಯವಸ್ಥೆಯಲ್ಲಿ ಒಂದು ಕಡೆ ಲೋಕಾಯುಕ್ತ ತನಿಖೆ ನಡೀತಾ ಇದೆ, ಇನ್ನೊಂದು ಕಡೆ ಇಡಿ ತನಿಖೆ ನಡೀತಾ ಇದೆ. ಒಂದು ದೇಸಾಯಿ ಆಯೋಗ ಅಂತ ಮಾಡಿದ್ರು, ಅವರೊಂದು ವರದಿ ಕೊಟ್ಟಿದ್ದಾರೆ. ಹಿಂದೆ ಮಾಡಿದಂಥ ತನಿಖೆಗಳು ಹಲವಾರಿದ್ದಾವೆ. ಇವೆಲ್ಲದರ ನಡುವೆ ಸ್ವತಃ ಮುಖ್ಯಮಂತ್ರಿಗಳ ಕುಟುಂಬ ತಮ್ಮ ಹದಿನಾಲ್ಕು ನಿವೇಶನಗಳನ್ನ ಆಗಿರುವ ಪ್ರಮಾದವನ್ನು ಒಪ್ಪಿಕೊಂಡು ಅವರು ಪ್ರಾಧಿಕಾರಕ್ಕೆ ಬೇಷರತ್ತಾಗಿ ವಾಪಸ್ ಮಾಡಿದ್ರು. ಆನಂತರ ಪ್ರಾಧಿಕಾರವನ್ನ ಉಳಿಸ್ತೇವೆ ಅಂತಕ್ಕಂಥ ಮೊಸಳೆ ಕಣ್ಣೀರು ಸುರಿಸಿ ಸರ್ಕಾರ ಅಭಿವೃದ್ಧಿ ಪ್ರಾಧಿಕಾರ ಅಂತ ಮಾಡ್ತು, mysuru ಅಭಿವೃದ್ಧಿ ಪ್ರಾಧಿಕಾರ. ಆ ಅಭಿವೃದ್ಧಿ ಪ್ರಾಧಿಕಾರ ಆದಮೇಲೆ ಅದಕ್ಕೆ ಅಧ್ಯಕ್ಷರನ್ನಾಗಿ ತಾತ್ಕಾಲಿಕವಾಗಿ ಜಿಲ್ಲಾಧಿಕಾರಿಗಳನ್ನ ನೇಮಕ ಮಾಡಿದರು.
ಜಿಲ್ಲಾಧಿಕಾರಿಗಳನ್ನ ನೇಮಕ ಮಾಡಿದ್ದು ಈಗಾಗಲೇ ಪ್ರಾಧಿಕಾರ ಕೆಲಸ ಮಾಡ್ತಾ ಇದೆ, ಹಲವಾರು ಸಭೆ ನಡೆದಿದೆ. ಆದರೆ ಅಭಿವೃದ್ಧಿ ಪ್ರಾಧಿಕಾರ ಆಗಲಿ ಸರ್ಕಾರ ಆಗಲಿ ತನ್ನ ಆಸ್ತಿಯನ್ನ ರಕ್ಷಣೆ ಮಾಡಿಕೊಳ್ಳುವಲ್ಲಿ ವಿಫಲ ಆಗಿದೆ. ಈ ನಿಟ್ಟಿನಲ್ಲಿ ಯಾವುದೇ ಪ್ರಕ್ರಿಯೆ ಮಾಡಲಿಲ್ಲ. ಈಗ ಇಡಿ ಎಷ್ಟು ಸೈಟ್ಗಳನ್ನ ಮುಟ್ಟುಗೋಲು ಹಾಕೊಳ್ತಾ ಇದೆ ಅಂತಕ್ಕಂಥ ಮಾಹಿತಿ ನಿಮಗೂ ಇದೆ, ನನ್ನ ಹತ್ರನೂ ಇದೆ, ಕೊಡ್ತಾ ಇದ್ದೀನಿ. ಆದ್ರೆ ಇಡಿ ಮುಟ್ಟುಗೋಲು ಹಾಕೊಳ್ತಕ್ಕ ಹಾಕೊಳ್ತಕ್ಕಂಥದ್ದು ಮನಿ ಲೆಂಡಿಂಗ್ ಕೇಸಲ್ಲಿ, ಅದು ಪ್ರಾಪರ್ಟಿ ವಶಪಡಿಸ್ಕೊಳ್ಳಲ್ಲ. ನಾಳೆ ಕೇಸ್ ಏನ್ ಬೇಕಾದ್ರೂ ಆಗ್ಬೋದು, ಆದ್ರೆ ಅದು ಆಸ್ತಿ ಬಗ್ಗೆ ಅದು ಹೆಚ್ಚು ಗಮನ ಕೊಡಲ್ಲ. ಆದರೆ ಇದು ಆಸ್ತಿಗೆ ಸಂಬಂಧಪಟ್ಟಂಥದ್ದು, ಮೂಡಾ ಪ್ರಾಧಿಕಾರಕ್ಕೆ ಸಂಬಂಧಪಟ್ಟದ್ದು. ಯಾದವಣ ಆಸ್ತಿಗೆ ಸಂಬಂಧಪಟ್ಟಂಥದ್ದು, ಪ್ರಾಧಿಕಾರಕ್ಕೆ ಸಂಬಂಧಪಟ್ಟದ್ದು. ಈ ಕ್ಷಣದವರೆಗೆ ಶೇಕಡ ಐವತ್ತು ಐವತ್ತರ ಅನುಪಾತದಲ್ಲಿ ಎಷ್ಟು ನಿವೇಶನಗಳು ಇವತ್ತು ದರೋಡೆ ಆಗಿದೆಯೋ ಆ ನಿವೇಶನಗಳನ್ನ ವಾಪಸ್ ಮೂಡಾಗೆ ವಶಪಡಿಸ್ಕೊಳ್ಳಿಕ್ಕೆ ಸರ್ಕಾರ ಆಗಲಿ ಜಿಲ್ಲಾಧಿಕಾರಿ ಆಗಲಿ ಯಾವುದೇ ರೀತಿಯ ಹೆಜ್ಜೆಯನ್ನು ಇಟ್ಟಿಲ್ಲ. ಇದು ಏನ್ ಹೇಳ್ತಾ ಇದೆ ಅಂದ್ರೆ, ಈ ಅಕ್ರಮ ವ್ಯವಹಾರದಲ್ಲಿ ಈ ಸರ್ಕಾರ ಮತ್ತೆ ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ತಮ್ಮ ಪಾಲುದಾರಿಕೆಯನ್ನ ಇಟ್ಕೊಂಡಿದ್ದಾರೆ ಅಂತಕ್ಕಂಥ ಸ್ಪಷ್ಟ ಸೂಚನೆ. ಆದ್ರಿಂದ ಇವತ್ತು ನಾನು ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರಿತಾ ಇದ್ದೀನಿ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಪತ್ರ ಬರೆದಿದ್ದೇನೆ, ನಗರಾಭಿವೃದ್ಧಿ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ, ವಸತಿ ಕಾರ್ಯ ನಗರಾಭಿವೃದ್ಧಿ ಇಲಾಖೆಯ ಕಾರ್ಯದರ್ಶಿಗಳಿಗೆ ಪತ್ರ ಬರಿತಾ ಇದ್ದೀನಿ. ನೀವು ಈ ಕೂಡಲೇ ಪ್ರಕ್ರಿಯೆಯನ್ನ ಆರಂಭಿಸದೆ ಹೋದ್ರೆ ನಾವು ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆಯನ್ನ, ಸಾರ್ವಜನಿಕ ಹಿತಾಸಕ್ತಿಯ ಪಿ ಎಲ್ ಕೇಸನ್ನ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ದಾಖಲೆ ಮಾಡತಕ್ಕಂಥದ್ದು ಅನಿವಾರ್ಯ ಆಗ್ತದೆ ಅಂತಕ್ಕಂಥ ವಿಚಾರವನ್ನು ಕೂಡ ಈ ಪತ್ರದಲ್ಲಿ ನಾನು ಹೇಳಿದ್ದೇನೆ. ಯಾಕೆ ಅಂತ ಹೇಳಿದ್ರೆ, ಇವರಿಗೆ ಪ್ರಾಮಾಣಿಕವಾದ ಕಾಳಜಿ ಇದ್ದಿದ್ರೆ ಈ ನಿವೇಶನಗಳಿಗೆ ಖಾತೆ ಮಾಡಬೇಡಿ ಅಂತ ಸ್ಥಳೀಯ ಸಂಸ್ಥೆಗಳಿಗೆ ಹೇಳಬೇಕಾಗಿತ್ತು, ಅದು ಹೇಳಿಲ್ಲ. ನಕ್ಷೆ ಕೊಡಬೇಡಿ ಅಂತ ಹೇಳಬೇಕಾಗಿತ್ತು ಪ್ಲಾನಿಂಗ್ ಅಥಾರಿಟಿಗಳಿಗೆ, ಅದು ಹೇಳಿಲ್ಲ. ಸಬ್ ರಿಜಿಸ್ಟ್ರಾರ್ ಆಫೀಸ್ಗಳಿಗೆ ಇಂಥ ನಿವೇಶನಗಳನ್ನ ನಿವೇ ಅಡ ಅಡಮಾನ ಮಾಡೋದಾಗ್ಲಿ ಖರೀದಿ ಮಾಡೋದಾಗ್ಲಿ ಅಂತ ಪ್ರಕ್ರಿಯೆ ಮಾಡಬೇಡಿ ಅಂತ ಹೇಳ್ಬೇಕಾಗಿತ್ತು, ಅದು ಮಾಡಲಿಲ್ಲ. ಆ ದೃಷ್ಟಿಯಿಂದ ಇನ್ನಾದ್ರೂ ಈ ಕ್ಷಣದಲ್ಲಾದ್ರೂ ಸರ್ಕಾರ ಇದನ್ನ ಕ್ರಮ ತೆಗೆದುಕೊಳ್ಳದೆ ಹೋದ್ರೆ, ಸ್ವತಃ ಜಿಲ್ಲಾಧಿಕಾರಿಗಳ ಅಧ್ಯಕ್ಷರಾಗಿದ್ದಾರೆ, ನೇರವಾಗಿ ಅವರಿಗೆ ಇವತ್ತು ಪತ್ರ ಬರೆದು ನಾನು ಹೇಳಿದ್ದೀನಿ, ನೀವೇನಾದ್ರೂ ಮಾಡದೆ ಹೋದ್ರೆ ಇದು ಬಹಳ ದೊಡ್ಡ ಮಟ್ಟದಲ್ಲಿ ಇದು ನ್ಯಾಯಾಲಯದಲ್ಲಿ ಹೋರಾಟವನ್ನ ಮುಂದುವರಿಸಬೇಕಾಗುತ್ತೆ. ಜನರ ಸಾವಿರಾರು ನಿವೇಶನಗಳನ್ನ ಪ್ರಾಧಿಕಾರಕ್ಕೆ ಮತ್ತೆ ವಾಪಸ್ ತೆಗೆದುಕೊಳ್ಳೋ ನಿಟ್ಟಿನಲ್ಲಿ ಇವತ್ತು ನಾನು ಈ ಪತ್ರಿಕಾಗೋಷ್ಠಿಯ ಮೂಲಕ ಏನು ಒತ್ತಾಯ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಒಂದು ಜಾಹೀರಾತನ್ನು ಹೊರಡಿಸಬೇಕು ಪ್ರಾಧಿಕಾರ ಈ ಕೂಡಲೇ. ಇಂಥ ಐವತ್ತು ಐವತ್ತರ ಅನುಪಾತದಲ್ಲಿ ಪ್ರಾಧಿಕಾರದಿಂದ ಅಕ್ರಮವಾಗಿ ಹೋಗಿರ್ತಕ್ಕಂಥ ನಿವೇಶನಗಳನ್ನ ಯಾರೂ ಕೊಳ್ಳಬೇಡಿ, ಅದರ ಜೊತೆಗೆ ವ್ಯವಹರಿಸಬೇಡಿ ಅಂತಕ್ಕಂಥದ್ದು ಕೊಡಬೇಕು. ಇವ್ರ ಬದ್ಧತೆ ಇದ್ರೆ ಅದು ಪ್ರಾಧಿಕಾರದ ಆಸ್ತಿ ಹೌದು ಅನ್ನೋದಾದ್ರೆ. ಯಾಕೆಂದ್ರೆ ಮುಖ್ಯಮಂತ್ರಿಗಳ ಕುಟುಂಬನೇ ಮಾದರಿ ಆಗಿದೆ, ಈಗಾಗಲೇ ಕೊಟ್ಬಿಟ್ಟಿದೆ ಹದಿನಾಲ್ಕು ಸೈಟು. ಮತ್ತೆ ಯಾವ್ಯಾವ ಐವತ್ತು ಐವತ್ತರ ಅನುಪಾತದಲ್ಲಿ ನಿವೇಶನಗಳಿದೆಯೋ ಆ ನಿವೇಶನಗಳ ಮೇಲೆ ನಾ ಪ್ರಾಧಿಕಾರ ನಾಮಫಲಕ ಮಾಡಬೇಕು, ಹಾಕಬೇಕು. ಎಷ್ಟೆಷ್ಟು ನಿವೇಶನಗಳಿದೆ ಇವತ್ತು ಇವ್ರು ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಮಾಹಿತಿ ಇದೆ. ಇದು ಪ್ರಾಧಿಕಾರಕ್ಕೆ ಸೇರಿದಂತ ಆಸ್ತಿ ಅಂತ. ಶೇಕಡ ಐವತ್ತೈದು ಅನುಪಾತದಲ್ಲಿ ಆಗಿರ್ತಕ್ಕಂಥದ್ದಕ್ಕೆ ಈಗಾಗಲೇ ಹೇಳಿದ್ದೀನಿ, ಖಾತೆ ಮಾಡಬಾರದು ಅಂತಕ್ಕಂಥದ್ದು ಹೇಳಿದ್ದೀನಿ. ಮತ್ತೆ ಇ ಸಿಗಳಲ್ಲಿ ಅಂದ್ರೆ ಎನ್ಕಂಬರೆನ್ಸ್ ಸರ್ಟಿಫಿಕೇಟ್ಗಳಲ್ಲಿ ಇಮಿಡಿಯೇಟ್ ಪ್ರಾಧಿಕಾರ ಎಂಟ್ರಿ ಮಾಡಬೇಕು. ಈ ನಿವೇಶನಗಳಿಗೆ ಸಬ್ ರಿಜಿಸ್ಟ್ರಾರ್ ಆಫೀಸ್ಗಳಿಗೆ ಲೆಟರ್ ಬರೆದು ಇದು ಪ್ರಾಧಿಕಾರದ ಆಸ್ತಿ ಅಂತೇಳಿ ಇಷ್ಟಾಗಬೇಕು. ಜನರು ನಿವೇಶನವನ್ನ ವಾಪಸ್ ತರಬೇಕು ಅಂತಕ್ಕಂಥ ದಿಕ್ಕಿನಲ್ಲಿ ಇವತ್ತು ನಾನು ಒತ್ತಾಯವನ್ನು ಮಾಡಲಿಕ್ಕೆ ಜಿಲ್ಲಾಧಿಕಾರಿಗಳಿಗೆ ಬರೆದಿರ್ತಕ್ಕಂಥ ಪತ್ರವನ್ನ ಮಾಧ್ಯಮಗೋಷ್ಠಿಯಲ್ಲಿ, ಸರ್ಕಾರಕ್ಕೆ ಬರೆದಿರತಕ್ಕಂಥ ಪತ್ರವನ್ನ ಮಾಧ್ಯಮಗೋಷ್ಠಿಯಲ್ಲಿ ಬಿಡುಗಡೆ ಮಾಡಲಿಕ್ಕೆ ಇವತ್ತು ಈ ಮಾಧ್ಯಮಗೋಷ್ಠಿಯನ್ನ ಕರೆದಿದ್ದೇನೆ.
ಸನ್ಮಾನ್ಯ ಯದುವೀರ್ ಒಡೆಯರವರ ನೇತೃತ್ವದಲ್ಲಿ ಇವತ್ತು ಅವರು ಸಂಸದರಾದ ಮೇಲೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಅವರು ಮಾಡಿದ್ದಾರೆ. ಅದು ಅವ್ರಿಗೆ ಮಾಹಿತಿ ಇಲ್ಲ ಅಂತಕ್ಕಂಥದ್ದು ನನ್ನ ಒಂದು ಭಾವನೆ. ಲಕ್ಷ್ಮಣ ತೀರ್ಥ ನದಿ ಅಡ್ಡವಾಗಿರ್ತಕ್ಕಂಥ ನಾಲ್ಕು ಲೈನ್ಗೆ ಸುಮಾರು ಎಂಬತ್ತೈದು ಕೋಟಿ ರೂಪಾಯಿಯನ್ನ ಕೇಂದ್ರದಿಂದ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಎಷ್ಟು? ಎಂಬತ್ತೈದು ಕೋಟಿ. ಹಾಗೇನೆ ಕಿರಣಹಳ್ಳಿ ಮತ್ತೆ ಚನ್ನರಾಯಪಟ್ಟಣ ಆ ಭಾಗದಲ್ಲಿ ಬರುವಂತ ಐನೂರ ತೊಂಬತ್ತೇಳು ಮತ್ತೆ ಆರ್ನೂರ ಅರವತ್ತಾರು ಪಾಯಿಂಟ್ ಇದನ್ನ ಒಂದು ಲೈನ್ ಟೂ ಲೈನ್ ಅಭಿವೃದ್ಧಿ ಪಡಿಸೋಕ್ಕೋಸ್ಕರ ನಲವತ್ತೈದು ಕೋಟಿ ರೂಪಾಯಿನ ಈಗಾಗಲೇ ಅವರು ಬಿಡುಗಡೆ ಮಾಡಿಸಿರ್ತಕ್ಕಂಥದ್ದು. ಮತ್ತೆ ದೇವಲಾಪುರ ಜಂಕ್ಷನ್ ಏನು ಇದನ್ನ ಸುಧಾರಣೆ ಮಾಡ್ಲಿಕ್ಕೋಸ್ಕರ ರಿಂಗ್ ರಸ್ತೆ, ಇಲ್ಲಿ ನಮ್ಮ ರಿಂಗ್ ರಸ್ತೆನಲ್ಲಿ ಆ ಡೆವಲಪ್ಮೆಂಟ್ ಮಾಡೋಕ್ಕೋಸ್ಕರ ಮೂವತ್ತಾರು ಪಾಯಿಂಟ್ ಅರವತ್ತಾರು ಕೋಟಿ ರೂಪಾಯಿಯನ್ನ ಈಗಾಗಲೇ ಅವರು ಬಿಡುಗಡೆ ಮಾಡಿಸಿದ್ದಾರೆ. ಮತ್ತೆ ಕುಶಾಲನಗರ ಇಂಕಲ್ ಜಂಕ್ಷನ್, ಇಂಕಲ್ ಆ ರಸ್ತೆಗೆ ಸುಮಾರು ಎಪ್ಪತ್ತೇಳು ಕೋಟಿ ರೂಪಾಯಿ, ಆ ಒಂದು ಎಪ್ಪತ್ತೇಳು ಕೋಟಿ ರೂಪಾಯಿನ ಈಗಾಗಲೇ ಬಿಡುಗಡೆ ಆಗಿರ್ತಕ್ಕಂಥದ್ದು. ಮತ್ತೆ mysuru ಕುಶಾಲನಗರ ರಾಷ್ಟ್ರೀಯ ಹೆದ್ದಾರಿ ಒಟ್ಟು ಮೌಲ್ಯ ಸುಮಾರು ಮೂರುವರೆ ಸಾವಿರ ಕೋಟಿ. ಎಷ್ಟು? ಮೂರುವರೆ ಸಾವಿರ ಕೋಟಿ. ಯಾವ್ದಾದ್ರು ಒಂದು ಮೂರುವರೆ ಸಾವಿರ ಕೋಟಿನ KARNATAKA ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಬಂದ ಮೇಲೆ ಯಾವ್ದಾದ್ರು ಒಂದು ಡೆವಲಪ್ಮೆಂಟ್ಗೆ ಕೊಟ್ಟಿದೆಯಾ ಅಂತಕ್ಕಂಥದ್ದನ್ನ ಅವರು ಉತ್ತರಿಸ್ಬೇಕಾಗತ್ತೆ. ಯಾಕೆಂದ್ರೆ ಇದು ಮತ್ತೆ ಅದೇ ರೀತಿ ಕೊಡಗು ಜಿಲ್ಲೆಯಲ್ಲಿ ರಿಟರ್ನಿಂಗ್ ವಾಲ್ ಮಾಡಲಿಕ್ಕೋಸ್ಕರ ತೊಂಬತ್ತೊಂದು ಕೋಟಿ ರೂಪಾಯಿನ ಈಗಾಗಲೇ ಬಿಡುಗಡೆ ಆಗಿದೆ. ಮತ್ತೆ ಬೆಂಗಳೂರು mysuru ರಸ್ತೆ ಏನು ನಮ್ಮ ಕೆಂಪೇಗೌಡ ವೃತ್ತ ಅಂತ ಏನಿದೆ ಜಂಕ್ಷನ್, ಅಲ್ಲಿಗೆ ಏಳ್ನೂರ ಹನ್ನೊಂದು ಕೋಟಿ ರೂಪಾಯಿ, ಅಂದ್ರೆ ಅಲ್ಲಿಗೆ ಜಂಕ್ಷನ್ಗೆ ಫುಲ್ ಕ್ಲಿಯರ್ ಮಾಡೋಕ್ಕೋಸ್ಕರ ಏಳ್ನೂರ ಹನ್ನೊಂದು ಕೋಟಿ ರೂಪಾಯಿನ ಬಿಡುಗಡೆ ಮಾಡಿದ್ದಾರೆ. ಈ ಥರದ್ದು ಯಾವ್ದಾದ್ರು ಏಳ್ನೂರ ಹನ್ನೊಂದು ಕೋಟಿ ರೂಪಾಯಿನ ರಾಜ್ಯ ಸರ್ಕಾರ mysuru ನಗರಕ್ಕೆ ಬಿಡುಗಡೆ ಆಗಿದ್ರು ಒಂದು ಮಾಹಿತಿಯನ್ನ ದಯಮಾಡಿ ಲಕ್ಷ್ಮಣ್ ಅವರು ಕೊಡಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮತ್ತೆ ಮೈಸೂರಿನ ರಿಂಗ್ ರಸ್ತೆ ನಾಲ್ಕು ಜಂಕ್ಷನ್ ಅಲ್ಲಿ ಅಂಡರ್ ಪಾಸ್ ಮಾಡ್ಲಿಕ್ಕೋಸ್ಕರ ತೊಂಬತ್ತು ಕೋಟಿ ತೊಂಬತ್ತು ಕೋಟಿಯನ್ನ ಈಗಾಗಲೇ ಅಪ್ರೂವಲ್ ಆಗಿರ್ತಕ್ಕಂಥದ್ದು. ಮತ್ತೆ ಸೆಂಟ್ರಲ್ ರೋಡ್ ಫಂಡ್ಸ್ ಅಂತಕ್ಕಂಥದ್ದು ನೂರ ಇಪ್ಪತ್ತು ಕೋಟಿ ರೂಪಾಯಿಯನ್ನ ಈಗಾಗಲೇ ನಮಗೆ ಬಿಡುಗಡೆ ಆಗಿರ್ತಕ್ಕಂಥದ್ದು. ಅಮೃತ ಯೋಜನೆ, ಅಮೃತ ಯೋಜನೆಯಲ್ಲಿ ಮೈಸೂರಿಗೆ ಇವತ್ತು ಹದಿನಾರು ಅಮೃತ ಯೋಜನೆಗೆ ಎರಡು ಕೋಟಿ ರೂಪಾಯಿಯನ್ನ ಬಿಡುಗಡೆ ಆಗಿರ್ತಕ್ಕಂಥದ್ದು. ಮತ್ತೆ ಪಿ ಎಂ ಅಭಿಯಾನ್ ಯೋಜನೆಯಲ್ಲಿ mysuru ಜಿಲ್ಲೆಗೆ ಸರ್ಕಲ್ ಕ್ರಿಸ್ಟಲ್ ಆಸ್ಪತ್ರೆ ಮತ್ತು ಇದಕ್ಕೆ ಹದಿನಾರು ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿಸಿರ್ತಕ್ಕಂಥದ್ದು. ಮತ್ತೆ ರೈಲ್ವೆ ಒಟ್ಟು ಯೋಜನೆಗೆ ಎಂಟು ಎಂಟುನೂರು ಕೋಟಿ ರೂಪಾಯಿ ನಾಗನಹಳ್ಳಿ ಸೇರಿದಂಗೆ ರೈಲ್ವೆ ನಿರ್ಮಾಣ ಅಭಿವೃದ್ಧಿ ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ ಮೂರನೇ ದ್ವಾರ ಪ್ರವೇಶ ಅಂತದಕ್ಕೋಸ್ಕರ ಇಷ್ಟು ದುಡ್ಡನ್ನ ಬಿಡುಗಡೆ ಆಗಿರ್ತಕ್ಕಂಥದ್ದನ್ನ ನಾವು ನಿಮ್ಮ ಮುಂದೆ ಹೇಳಕ್ ಇಚ್ಛೆ ಪಡ್ತೀನಿ. ಹಾಗೇನೆ ಸಂಪೂರ್ಣವಾಗಿ ನವೀಕರಣ ಆಗಿರ್ತಕ್ಕಂಥ ಅಭಿವೃದ್ಧಿ ರಸ್ತೆ, ಹೊಸ ರೈಲು ಯಾರ್ಡ್ಗಳ ಅಭಿವೃದ್ಧಿ ಮತ್ತು ಗ್ರಾಮೀಣ ಮತ್ತು ಜನ ಅಭಿವೃದ್ಧಿ ಜನಜಾತಿ ಅಭಿವೃದ್ಧಿ ಪಿ ಎಂ ಸನ್ಮಾನ್ ಯೋಜನೆಯಲ್ಲಿ ಪಿರಿಯಾಪಟ್ಟಣಕ್ಕೆ ಐದು ಕೋಟಿ ರೂಪಾಯಿ, ಕೊಡಗಿಗೆ ಹನ್ನೆರಡು ಕೋಟಿ ರೂಪಾಯಿ. ಈ ರೀತಿ ಕೊಡಗು, mysuru, ಪಿರಿಯಾಪಟ್ಟಣ ಸೇರಿದಂತೆ ಹದಿನೈದು ಸ್ಥಳಗಳಿಗೆ ಬಹು ಉದ್ದೇಶ ಸಮುದಾಯ ಭವನಗಳನ್ನು ಕಟ್ಟಲಿಕ್ಕೋಸ್ಕರ ಎಂಟು ಕೋಟಿ ರೂಪಾಯಿಯನ್ನ ಈಗಾಗಲೇ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಮತ್ತೆ ಪಿರಿಯಾಪಟ್ಟಣ ಕೊಡಗಿ ಆಶ್ರಮ ಶಾಲೆ ಯೋಜನೆ ಅಡಿಯಲ್ಲಿ ಅಭಿವೃದ್ಧಿಗೋಸ್ಕರ ಐದು ಕೋಟಿ ರೂಪಾಯಿ, ಹುಣಸೂರು ಸೇರಿದಂಗೆ ಐದು ಕೋಟಿ ರೂಪಾಯಿಯನ್ನ ಈಗಾಗಲೇ ನಮಗೆ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಕಾರಂಜಿ ಕೆರೆ ಇಕೋ ಪಾರ್ಕ್ ಅಭಿವೃದ್ಧಿಗೋಸ್ಕರ ಇಪ್ಪತ್ತು ಕೋಟಿ ರೂಪಾಯಿಯನ್ನ ಬಿಡುಗಡೆ ಆಗಿರ್ತಕ್ಕಂಥದ್ದು. ಟಾಂಗಾ ಝೋನ್ ಅಭಿವೃದ್ಧಿಗೋಸ್ಕರ ಐದು ಎರಡೂವರೆ ಕೋಟಿ ರೂಪಾಯಿ. ಅಮೃತ್ ಯೋಜನೆಯಲ್ಲಿ ನಾಲ್ಕು ಕೆರೆಗಳನ್ನ ಪುನರ್ಚೇತನಗೊಳಿಸೋಸ್ಕರ ಇಪ್ಪತ್ತು ಕೋಟಿ ರೂಪಾಯಿಯನ್ನ ಈಗಾಗಲೇ ಬಿಡುಗಡೆ ಆಗಿರ್ತಕ್ಕಂಥದ್ದು. ಕೊಡಗು ಪಟ್ಟಣ ಅಭಿವೃದ್ಧಿಗೆ ವಿವಿಧ ಯೋಜನೆ ಅಡಿಯಲ್ಲಿ ಹತ್ತು ಕೋಟಿ ರೂಪಾಯಿನ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಮತ್ತೆ ಗ್ರೇಟ್ ಸಪರೇಟ್ ಯೋಜನೆಯಲ್ಲಿ ಎಂಟು ಬ್ಲ್ಯಾಕ್ ಸ್ಲ್ಯಾಬು ಮತ್ತೆ ಡಿ ಪಿ ಆರ್ ಪ್ರಗತಿಯಲ್ಲಿ ಸುಮಾರು ಏಳ್ನೂರು ಕೋಟಿ ಅಂದಾಜನ್ನ ಈಗಾಗಲೇ ಅದು ನಿರ್ಮಾಣ ಆಗಿರ್ತಕ್ಕಂಥದ್ದು. ಅರ್ಜುನ್ ಸರ್ಕಲ್ ಪ್ರತಿಮೆ ಅಪ್ರೂವಲ್ ಆಗಿದ್ದಿರತಕ್ಕಂಥ ಡಿ ಡಿ ಪಿ ಆರ್ ಅನ್ನ ಇಪ್ಪತ್ತು ಕೋಟಿ ರೂಪಾಯಿನಲ್ಲಿ ಭವ್ಯವಾದಂಥ ಒಂದು ಪ್ರತಿಮೆಯನ್ನ ಮಾಡ್ಲಿಕ್ಕೋಸ್ಕರ ಅರ್ಜುನ್ ಸರ್ಕಲ್ ಪ್ರತಿಮೆ ಅಪ್ರೂವಲ್ ಆಗಿರ್ತಕ್ಕಂಥದ್ದು ಇಪ್ಪತ್ತು ಕೋಟಿ ವೆಚ್ಚದಲ್ಲಾಗಿರ್ತಕ್ಕಂಥದ್ದು. ಮತ್ತೆ ಬಿ ಎಸ್ ಎನ್ ಎಲ್ ಹೊಸ ಟವರ್ಗಳನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಗ್ರಾಮೀಣ ಮತ್ತು ಅರಣ್ಯ ಪ್ರದೇಶಗಳಲ್ಲಿ ದೂರ ಸಂಪರ್ಕ ಸಂಪರ್ಕ ಸುಧಾರಣೆ ಇವೆಲ್ಲವನ್ನ ಸಹ ಮಾಡಿದ್ದೀವಿ. ಮತ್ತೆ ತಂಬಾಕು ಪರವಣೆ ಪರವಣೆಗಾಗಿ ಸಮಸ್ಯೆಗಳ ಪರಿಹಾರಕ್ಕಾಗಿ ತಂಬಾಕು ರೈತರಿಗೆ ವಿಧಿಸಲಾದ ನಾಲ್ಕು ಸುಂಕವನ್ನ ಒಂದಕ್ಕೆ ಇಳಿಸಿರ್ತಕ್ಕಂಥದ್ದು ನಮ್ಮ ಕೇಂದ್ರ ಸರ್ಕಾರದ ಒಂದು ಒಳ್ಳೆಯ ವಿಚಾರ ಅಂತಕ್ಕಂಥದ್ದು ಹೇಳ್ತೀನಿ. ಅದರಲ್ಲಿ ವಿಶೇಷವಾಗಿ ಪಿರಿಯಾಪಟ್ಟಣ ತಾಲೂಕಿನ ಸಾವಿರಾರು ಜನ ರೈತರಿಗೆ ಇದು ಅನುಕೂಲ ಆಗಿರ್ತಕ್ಕಂಥದ್ದು. ಮತ್ತೆ ಕೊಡಗಿನ ಲೆಗಸಿ ವೆಸ್ಟ್ ತೆರವು ಮಾಡಕ್ಕೆ ಅಲ್ಲಿರ್ತಕ್ಕಂಥ ಘನತ್ಯಾಜ್ಯವನ್ನು ನಿರ್ವಹಣೆ ಮಾಡಲಿಕ್ಕೋಸ್ಕರ ಏಳು ಕೋಟಿ ರೂಪಾಯಿನ ಬಿಡುಗಡೆ ಮಾಡಿರ್ತಕ್ಕಂಥದ್ದು ನಮ್ಮ ಕಣ್ಣು ಮುಂದೆ ಇರ್ತಕ್ಕಂಥದ್ದು. ಮತ್ತೆ ಪಿ ಎಂ ಶಾಲೆಗಳ ಅಭಿವೃದ್ಧಿಗೆ ಸುಮಾರು ಎರಡು ಕೋಟಿ ರೂಪಾಯಿಯನ್ನು ಸಹ ಈಗಾಗಲೇ ನಾವು ಕೊಟ್ಟಿರ್ತಕ್ಕಂಥದ್ದು. ಇಷ್ಟು ಯೋಜನೆಗಳನ್ನ ಸನ್ಮಾನ್ಯ ನಮ್ಮ ಸಂಸದರಾಗಿರ್ತಕ್ಕಂಥ ಯದುವೀರ್ ಒಡೆಯರ್ ಅವರು ತಂದಿದ್ದಾರೆ. ಇದಕ್ಕೆ ಅವ್ರು ಹೇಳ್ತಾರೆ ಐದು ನಯಾ ಪೈಸಾ ತಂದಿಲ್ಲ ಅಂತಕ್ಕಂಥದ್ದು ಹೇಳ್ತಾರೆ. ಅವ್ರಿಗೆ ಯಾವ ಮುಖ ಇಕ್ಕಂತ ಅವ್ರ ಸರ್ಕಾರ ಅವ್ರು ಅನ್ಕೊಂಡಿರೋ ರೀತಿ ಅವ್ರ ರಾಜ್ಯ ಸರ್ಕಾರ ಮಾಡಿದೆಯಲ್ಲ. ವೆರಿ ಫಸ್ಟ್ ಟೈಮ್ ನನಗೆ ನನ್ನ ರಾಜಕೀಯದಲ್ಲಿ ಸಾವಿರದ ತೊಂಬತ್ತಾರನೇ ಇಸ್ವಿಯಿಂದ ಇಲ್ಲಿವರೆಗೆ ನಾನು ಮೂರು ಬಾರಿ ಕಾರ್ಪೊರೇಟ್ ಆಗಿದ್ದೀನಿ, ಮೂಡಾ ಚೇರ್ಮನ್ ಆಗಿದ್ದೀನಿ, ಎಮ್ ಎಲ್ ಎ ಆಗಿದ್ದೀನಿ. ಮೊದಲನೇ ಬಾರಿಗೆ ದಸರಾದಲ್ಲಿ ಪ್ಯಾಚ್ ವರ್ಕ್ ಹಾಕಿ ದಸರಾ ಮಾಡಿದಂಥ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಇದು. ಪ್ಯಾಚ್ ವರ್ಕ್ ಒಂದೇ ಒಂದು ರಸ್ತೆ ಮಾಡಲಿಲ್ಲ ಈ ವರ್ಷ. ಯಾಕಂದ್ರೆ ಮಾಡಿರ್ತಕ್ಕಂಥ ರಸ್ತೆಗಳಿಗೆ ಇವರು ಪ್ಯಾಚ್ ಹಾಕುವಂತ ಕೆಲಸ ಮಾಡಿದ್ರು. ಲೈಟ್ಗೆ ಎಷ್ಟು ದುಡ್ಡು ಖರ್ಚಾಗಿದೆ, ಅಲ್ಲಿ ಚೈನಾ ಸೆಟ್ ತಂದು ಲೈಟನ್ನ ಮಾಡಿದೀವಿ ಇಷ್ಟು ಕಿಲೋಮೀಟರ್ ಅಂತಕ್ಕಂಥದ್ದು. ಎಲ್ಲಾದ್ರೂ ಒಂದ್ ಕಡೆ ಮೈಸೂರಿನ ಸಾಂಸ್ಕೃತಿಕ ವಿಚಾರದಲ್ಲಿ ಆ ಲೈಟ್ಗಳನ್ನ ನಾವು ಕಾಣಲೇ ಇಲ್ಲ ದಸರಾದಲ್ಲಿ. ಆ ಹಿಂದೆ ಲೈಟ್ ಹಾಕ್ತಿದ್ರಲ್ಲ ನಮ್ಮ ಸೈಜೂರ ರೋಡಲ್ಲಿ, ಆ ಲೈಟ್ನ ನಾವು ಕಾಣಲೇ ಇಲ್ಲ. ಎಲ್ಲ ಕಡೆ ಚೈನಾ ಸೆಟ್ ಬಿಟ್ಟು ಇವರು ಮಾಡಿದ್ರಲ್ಲ, ಅದೇ ಒಂದು ದೊಡ್ಡ ಸಾಧನೆ ಅಂತಕ್ಕಂಥದ್ದನ್ನ ಅವರು ಲಕ್ಷ್ಮಣ್ ಅವರು ಅನ್ಕೊಂಡಿದ್ದಾರೆ. ಒಬ್ಬ ಯುವ ದಸರಾನ ನಮ್ಮ ನಮ್ಮ ಸರ್ಕಾರ ಇದ್ದಾಗ ಯುವ ದಸರಕ್ಕೆ ನಾವು ಯಾವುದೇ ರೀತಿ ಚಾರ್ಜ್ ಮಾಡಲಿಲ್ಲ. ಯುವ ದಸರಾದಲ್ಲಿ ಜನರ ಹತ್ರ ದುಡ್ಡು ಉಸ್ಲಿಗೆ ಉಸ್ಲು ಮಾಡಿದಂಥ ಸರ್ಕಾರ. ಮತ್ತೆ ಪಾಸ್ಗಳನ್ನ ಮಾರಾಟ ಮಾಡಿ ಆ ರಸ್ತೆನಲ್ಲಿ ಸಾರ್ವಜನಿಕರು ದಸರಾದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಗೋಲ್ಡ್ ಪರ್ ಪರ್ಚೇಸ್ ಮಾಡಿ ಎಂಟು ಸಾವಿರ ಹತ್ತು ಸಾವಿರ ಕೊಟ್ಟು ಬ್ಲ್ಯಾಕಲ್ಲಿ ತಗೊಂಡೋಗಿ ಪರ್ಚೇಸ್ ಮಾಡಿ ರಸ್ತೆಯಲ್ಲಿ ನಿಲ್ಲಿಸಿದ್ರಲ್ಲ, ಅವ್ರ ಸರ್ಕಾರದ ಇದೇ ಅಭಿವೃದ್ಧಿ ಅವ್ರದ್ದು. ಈ ರೀತಿಯಾದಂಥ ಸರ್ಕಾರ ಇವತ್ತು ನಾಲ್ಕು ತಿಂಗಳಾಗಿದೆ ದಸರಾ ಹಬ್ಬದ ಆಗಿ. ನಾಲ್ಕು ತಿಂಗಳಾದ್ರೂ ಲೆಕ್ಕಪತ್ರಗಳನ್ನ ಸಲ್ಲಿಸಿದ್ರೆ ನೀವು? ನಿಮ್ ಜಿಲ್ಲಾ ಉಸ್ತುವಾರಿ ಸಚಿವರು ಲೆಕ್ಕಪತ್ರ ಸಲ್ಲಿಸಿದಾರ? ನಾಚಿಕೆ ಆಗ್ಬೇಕು ಲಕ್ಷ್ಮಣ್ ಅವರೇ. ನೀವು ಮಾಡ್ತಾ ಇಲ್ಲ, ಸಾರ್ವಜನಿಕರು ಕೆಲಸಗಳು ಮಾಡ್ತಾ ಇಲ್ಲ ಅಧಿಕಾರಿಗಳು. ಒಂದು ಈ ಖಾತೆ ಮಾಡ್ಬೇಕಾದ್ರೆ ದುಡ್ಡು ಕೊಡ್ಬೇಕು, ಲಂಚ ಕೊಡ್ಬೇಕು. ಕೇವಲ ನಿನ್ನೆ ಒಂದು ಒಂದು ಟ್ಯಾಕ್ಸ್ ಅಪ್ರೋಸಿಯೇಷನ್ ಮಾಡೋಕ್ಕೋಸ್ಕರ ನಿನ್ನೆಯಿಂದ ನಾನು ಮೂರು ದಿನದಿಂದ ಕಾಯ್ತಾ ಇದ್ದೀನಿ ನಾನು. ಅದನ್ನ ಕೆಲಸ ಮಾಡ್ಕೊಳಕ್ಕೆ ಯೋಗ್ಯತೆ ಇಲ್ಲ ನಿಮ್ಮ ಅಧಿಕಾರಿಗಳಿಗೆ.
ಸಾಮಾನ್ಯರ ಜೊತೆ ಬೆರೆಯಲ್ಲ ಅಂತ ಇದ್ರು. ಅದಕ್ಕೆ ಅಪವಾದ ಅನ್ನೋ ರೀತಿಯಲ್ಲಿ ಕಟ್ಟ ಕಡೆಯ ಪ್ರಜೆಯನ್ನೂ ತಲುಪುವಿರುವಂಥ ಒಬ್ಬ ಸಂಸದನನ್ನ mysuru ಜಿಲ್ಲೆ ಕಂಡಿದ್ರೆ, ಕೊಡಗು ಜಿಲ್ಲೆ ಕಂಡಿದ್ರೆ ಅದು ಯದುವೀರ್ರವರು ಮಾತ್ರ.
ಬಂದ ನಂತರ ಯಾವುದೇ ಕೇಂದ್ರ ಸರ್ಕಾರದಲ್ಲಿ ಇಷ್ಟೊಂದು ಅದ್ಭುತವಾದಂಥ ಒಂದು ವ್ಯವಸ್ಥಿತವಾದಂಥ ಯೋಜನೆಗಳನ್ನ ಕೊಟ್ಟಿಲ್ಲ. ಮೋದಿಯವ್ರ ಸರ್ಕಾರ ಬಂದ ಮೇಲೆ ಇಡೀ ಸ್ವಾತಂತ್ರ್ಯ ಬಂದ ನಂತರ ಸುಮಾರು ಇಪ್ಪತ್ತೈದು ಸಾವಿರ ಹೆಚ್ಚು ಕೋಟಿಗಳನ್ನ ಸುಮಾರು ಹತ್ತು ಹನ್ನೆರಡು ವರ್ಷದಲ್ಲಿ mysuru ನಗರಕ್ಕೆ ಕೊಟ್ಟಿದ್ದಾರೆ. ಅದೆಲ್ಲ ಮಾಹಿತಿ ನಿಮ್ಗೆ ಗೊತ್ತಿದೆ. ಈಗ ಇತ್ತೀಚೆಗೆ ಎರಡೂವರೆ ವರ್ಷದ ಹಿಂದೆ ಸನ್ಮಾನ್ಯ ಯದುವೀರ್ ಸಾಹೇಬರು, ಮಹಾರಾಜರ ವಂಶಸ್ಥರು ಮತ್ತು ನಮ್ಮ ಎಂ ಪಿಗಳು ಅವರು ಬಂದ ನಂತರ ಯಾವ್ಯಾವ ಯೋಜನೆಗಳಿಗೆ ಸುಮಾರು ಸಾವಿರದ ಐನೂರಿಂದ ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿದ್ದಾರೆ. ಕಾಮಗಾರಿಗಳು ನಡೀತಾ ಇದೆ. ಒಂದು ಉದಾಹರಣೆಗೆ ಕಾರಂಜಿಕೆರೆಯಲ್ಲಿ ಎಕೋ ಒಂದಿದೆ ಅಂತೇಳಿ ಇಪ್ಪತ್ತು ಕೋಟಿ ರೂಪಾಯಿದು ಕಾಮಗಾರಿ ಸ್ಟಾರ್ಟ್ ಆಗಿದೆ, ಕೆಲಸ ಇದೆ. ನಾನು ಮಹಾಸ್ವಾಮಿಗಳಿಗೆ ಹೇಳಿದೆ ಫೋನ್ ಮಾಡಿ, ಸ್ವಾಮಿ ಇದು ಕೇಂದ್ರ ಸರ್ಕಾರದಿಂದ ನಡೀತಾ ಇದೆ, ನಿಮ್ಗೆ ಗೊತ್ತಾ ಗಮನಕ್ಕೆ ಅಂತ. ಇಲ್ಲ ಇಲ್ಲ ನನಗೆ ಗೊತ್ತಿದೆ, ಜಿಲ್ಲಾ ಉಸ್ತುವಾರಿ ಸಚಿವರು ಅವರು ಉದ್ಘಾಟನೆಗೆ ಟೈಮ್ ಕೇಳಿದ್ದು, ಅವರು ಯಾರು ಟೆಂಡರ್ ತಗೊಂಡು ಕೆಲಸ ಸ್ಟಾರ್ಟ್ ಮಾಡುವಾಗ ಅವರು ಟೈಮ್ ಇಲ್ಲ ಅಂತ ಕೊಟ್ಟಿಲ್ಲ, ಹಾಗಾಗಿ ನನ್ನ ಅವಶ್ಯಕತೆ ಇಲ್ಲ, ಕೆಲಸ ನಡೀಲಿ ಅಂತೇಳಿ ಮಾಡಿಸ್ತಾ ಇದ್ದೀನಿ ಅಂತೇಳಿ ಅವರು ಆ ಕೆಲಸನ ಪ್ರಾರಂಭ ಮಾಡಿದ್ದಾರೆ. ಇದು ಉದಾಹರಣೆಗೆ ಹೇಳ್ತಾ ಇದ್ದೀನಿ. ಯಾಕೆಂದರೆ ನೋಡಿ,
ಅಂದ್ರೆ ಎಷ್ಟು ಉಪೇಕ್ಷೆ ಅಂತ, ಅದು ಉದ್ಘಾಟನೆ ಮಾಡ್ಸಕ್ಕೂ ಉಪೇಕ್ಷೆ.
ಯಾಕೆ ಅಂದರೆ ಹಾಂ ಜಿಲ್ಲಾ ಉಸ್ತುವಾರಿ ಸಚಿವರು ಬರೀ ಮುಖ್ಯಮಂತ್ರಿಗಳನ್ನ ಉಳ್ಸೋಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ ವಿನ mysuru ಜಿಲ್ಲಾ ಉಸ್ತುವಾರಿಯಾಗಿ ಈ ಥರದ ಯೋಜನೆಗಳಿಗೆ ಒಂದು ಉದ್ಘಾಟನೆಗೆ ಬಂದು ಕೊಟ್ಟಿಲ್ಲ. ಇದು ನಡೀತಾ ಇದೆ ಇಲ್ಲಿ ನೋಡಿ ಕೆಲಸ. ಇದು ಇಪ್ಪತ್ತು ಕೋಟಿ ರೂಪಾಯಿದು ಬಹುಶಃ ಪ್ರವಾಸೋದ್ಯಮ ಇಲಾಖೆಯಿಂದ ಕಾರಂಜಿ ಕೆರೆ ಒಳಗಡೆ ಬಹುಶಃ ಇತಿಹಾಸದಲ್ಲಿ ಝೂ ಗಾರ್ಡನ್ ಸ್ಟಾರ್ಟ್ ಆದಮೇಲೆ, ಪ್ರಾರಂಭ ಆದಮೇಲೆ ಇವತ್ತಿನವರೆಗೂ ಯಾವ್ದಾರ ಸರ್ಕಾರದ ಅನುದಾನ ಕಾರಂಜಿ ಕೆರೆ ಝೂ ಗಾರ್ಡನ್ಗೆ ಬಂದಿದೆ ಅಂದರೆ ಇದು ಪ್ರಥಮ.
ನಮ್ಮ ಕಾಂಗ್ರೆಸ್ ಸ್ನೇಹಿತರು ಸ್ಟ್ರೈಕ್ ಮಾಡಿದ್ದಾರೆ. ನಿಜವಾಗಲೂ ಈ ಸತ್ಯಮೇವ ಜಯತೆ ಅನ್ನೋ ಪದಾನ ಉಪಯೋಗಿಸೋಕೆ ಅವರಿಗೆ ಹಕ್ಕಿದೆಯಾ ಅನ್ನೋದು ನಾವು ಮೊದಲು ಕೇಳಬೇಕಾಗಿದೆ. ಯಾವುದೇ ನೈತಿಕತೆ ಏನೇ ಇಲ್ಲ ಅವರಿಗೆ. ಯಾಕೆಂದ್ರೆ ಕಾಂಗ್ರೆಸ್ ಹುಡ್ದಾಗಿನಿಂದ ಇದ್ದಿರೋ ತನಕ ಬರೀ ಸುಳ್ಳನ್ನೇ ಹೇಳ್ಕೊಂಡ್ ಬಂದಿರತಕ್ಕಂಥ ನಾಯಕರುಗಳು ಇವರು. ಆ ಟೆಂಡರ್ನ ಇವರಿಗೆ ಬೇಕಾದವರಿಗೆ ಕೊಟ್ಟಿದ್ದಾಗ ಮುಖ್ಯಮಂತ್ರಿಗಳ ಮಗ ಆ ಟೆಂಡರ್ನ ತಡೆ ಹಿಡೀರಿ ಅಂತ ಪಂಕಜ್ ಕುಮಾರ್ ಪಾಂಡೆ ಅವ್ರಿಗೆ ಹೇಳ್ತಾರೆ. ಅದನ್ನ ತಗೊಂಡೋಗಿ ಜಾರ್ಜ್ ಅವ್ರ ಗಮನಕ್ಕೆ ತರ್ತಾರೆ. ಜಾರ್ಜ್ ಅವರು ಮುಖ್ಯಮಂತ್ರಿಗಳಿಗೆ ಹೇಳ್ತಾರೆ, ನೋಡಿ ನಾವು ಈ ತರ ಟೆಂಡರ್ ಕರೆದೀವಿ ನಮ್ಮ ಡಿಪಾರ್ಟ್ಮೆಂಟ್ ನಲ್ಲಿ, ನಿಮ್ಮ ಮುಖ್ಯಮಂತ್ರಿಗಳ ಮಗ ನಿಮ್ಮ ಮಗ ಈ ತರ ಹಸ್ತಕ್ಷೇಪ ಮಾಡಿದ್ದಾರೆ ಅಂತ. ತಕ್ಷಣ ಈ ಈ ವಿಷಯಕ್ಕೋಸ್ಕರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಪಂಕಜ್ ಕುಮಾರ್ ಪಾಂಡೆ ಅವರ ಸಸ್ಪೆನ್ಷನ್ಗೆ ಟೈಪೋ ಆಗಿರುತ್ತೆ ಲೆಟರು, ಸೈನ್ ಮಾಡಬೇಕು. ಅಷ್ಟರಲ್ಲಿ ಜಾರ್ಜ್ ಅವರು ಹೋಗಿ ಪ್ಯಾಚಪ್ ಮಾಡ್ಕೋತಾರೆ. ನಂತರ ಹೇಳ್ತಾರೆ ಇದು ಅಲ್ಲಿಗೆ ಹೇಳಿದ್ವಿ ಅಂತ, ಈ ತರ ಯಾವುದು ನಡೆದೇ ಇಲ್ಲ ಅಂತ. ಇದು ಮಾತುಗಳು ನಾನು ಹೇಳ್ತಿರೋದಲ್ಲ, ನಿನ್ನೆ ವಿಧಾನಸೌಧದ ಮೊಗಸಾಲಿನಲ್ಲಿ ನಡೀತಿರ್ತಕ್ಕಂಥ ಚರ್ಚೆಗಳಿದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.